ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ತೋರಿಸ್ತಿರೋಂಥ ಪ್ಲೇಸ್ ಯಾವುದಪ್ಪ ಅಂತಂದರೆ ರಂಗನತಿಟ್ಟು ಅಂತ ಹೇಳ್ಬಿಟ್ಟು. ಇದೊಂದು ಬರ್ಡ್ ಸ್ಯಾಂಚುರಿ. ಇದು ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆ ಅಂತ ಏನಿದೆ ಅಲ್ಲಿ ಇರುವಂಥ ಒಂದು ರಂಗನತಿಟ್ಟು ಪಕ್ಷಿಧಾಮ ಅಂತ ಹೇಳ್ಬೋದು. ಇದನ್ನು ರಾಮ್ಸರ್ ಜೌಗುತಾಣ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಗೌರ್ಮೆಂಟು ಡಿಸೈಡ್ ಮಾಡಿ ಮೀನ್ಸ್ ಡಿಕ್ಲೇರ್ ಮಾಡಿದೆ. ಮತ್ತು ಇದು ಮೈಸೂರಿಂದ ಹದಿನಾರು ಕಿಲೋಮೀಟ್ರ್ ದೂರದಲ್ಲಿದೆ, ಶ್ರೀರಂಗಪಟ್ಟಣದಿಂದ ಮೂರು ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿ ಸುತ್ತಮುತ್ತ ಇರೋರಂಥವ್ರಿಗೆ ಒಂದು ಒಳ್ಳೆ ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಹೆಚ್ಚು ಕಮ್ಮಿ ನಲವತ್ತು ಎಕರೆಗಿಂತ ಜಾಸ್ತಿ ಜಾಗ ತಗೊಂಡು ಇದರಲ್ಲಿ ಒಂದು ರಂಗನತಿಟ್ಟು ನಿರ್ಮಾಣವನ್ನು, ಅದರ ಪಕ್ಷಿಧಾಮವನ್ನು ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಕಾವೇರಿ ನದಿ ಇದೆ. ಈ ಒಂದು ಇದು ಬೋಟ್ ಆಪ್ಷನ್ ಕೂಡ ಇದೆ, boating ಎಲ್ಲ ಹೋಗ್ಬೋದು. ರಂಗನತಿಟ್ಟು ಪಕ್ಷಿಧಾಮ ಅಂತ ಹೇಳ್ಬಿಟ್ಟು ಇದು ಚೆನ್ನಾಗಿದೆ. ತುಂಬ ವೆರೈಟಿ ವೆರೈಟಿ ಪ ಪಕ್ಷಿಗಳನ್ನ ನಾವು ನೋಡ್ಬೋದು ಇಲ್ಲಿ. ಜಾಸ್ತಿ ಕೊಕ್ಕರೆ ಥರ ಇರುತ್ತೆ ಇರುತ್ತಲ್ಲ, ಲೈಕ್ ಆ ಥರ ಪಕ್ಷಿಗಳನ್ನ ಜಾಸ್ತಿ ನೋಡ್ಬೋದು. ಜೊತೆಗೆ ಇಲ್ಲಿ ಕ್ರೊಕೊಡೈಲ್ನ ಕೂಡ ನೋಡ್ಬೋದು ನಾವು. ತುಂಬ ಚೆನ್ನಾಗಿರುತ್ತೆ ಕ್ರೊಕೊಡೈಲ್ ಮಾತ್ರ ಹತ್ತಿರದಿಂದ ನೋಡೋದು ತುಂಬ ಅಂದರೆ ತುಂಬ ಹೆವಿ ಇದೆ. ಅದು ಬಿಟ್ಟರೆ ಗ್ಲಾಸ್ ಬ್ರಿಡ್ಜ್ ಇದೆ, ಅದನ್ನು ಕೂಡ ನೋಡ್ಬೋದು, ಅದು ಚೆನ್ನಾಗಿದೆ. ಮತ್ತು ಇನ್ನೊಂದಷ್ಟು ವೆರೈಟೀಸ್ ವೆರೈಟೀಸ್ ತುಂಬ ನಾವು ನೋಡದೇ ಇರೋವಂಥ ಪಕ್ಷಿಗಳೆಲ್ಲ ನಾವಿಲ್ಲಿ ಸಿಗುತ್ತೆ. ಮತ್ತು ತುಂಬ ವಾತಾವರಣ ಮಾತ್ರ ಸಖತ್ ಫ್ರೆಶ್ ಆಗಿ ಕಾಮಾಗಿ ಚೆನ್ನಾಗಿರುತ್ತೆ. ಮತ್ತು ಇದಾದಮೇಲೆ ನಾನು boating ಹೋಗಿದೆ. ಮೀನ್ಸ್ ನಾನು ಯಾವಾಗಲೂ ಹೋಗ್ತಾನೆ ಇರ್ತೀನಿ boating ಎಲ್ಲನೂ. ಇಲ್ಲಿ ಹೋದಾಗ ಈ ರಂಗನತಿಟ್ಟು ಪ್ಲೇಸ್ಗೆ ಹೋದಾಗ ಪ್ರತಿ ವರ್ಷವೂ, ಸರಿ ವರ್ಷಕ್ಕೆ ಮೂರು ಸಲ ಹೋಗ್ತೀನಿ. ಅದರಲ್ಲಿ ಯಾವಾಗ ಹೋದ್ರೂ boating ಅಂತ ನಾನು ಸೆಲೆಕ್ಟ್ ಮಾಡೇ ಮಾಡ್ತೀನಿ. ಯಾಕೆಂದರೆ ನೀರಲ್ಲಿ ನಂಗೆ ಆಟ ಆಡೋಕ್ಕೆ ತುಂಬ ಇಷ್ಟ. ಸೊ ಹಾಗಾಗಿ ಬೋಟಿಂಗನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಹಂಡ್ರೆಡ್ ರುಪೀಸ್ ಏನೋ ಮೇ ಬಿ ಇದಕ್ಕೆ ಚಾರ್ಜ್, ಟಿಕೆಟ್ ತೊಗೊಳ್ಬೇಕಾಗತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಎಲ್ಲರೂ ಬಂದಮೇಲೆ ಇಲ್ಲಿ ಹೋಗಿರೋರು ಬಂದಮೇಲೆ ಮತ್ತೆ ಕರ್ಕೊಂಡು ಹೋಗ್ತಾರೆ. ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡ್ತಾ ಇರ್ಬೇಕಾದ್ರೆ ಅದೇ ಮಧ್ಯದಲ್ಲಿ ಎಲ್ಲೋ ಫಿಶ್ ಎಲ್ಲ ನೋಡ್ತಾ ಇದ್ವಿ. ಅಂದರೆ ಹತ್ರನೇ ದಡದ ಹತ್ರನೇ ನಿಂತ್ಕೋತೀವಲ್ಲ, ಅಲ್ಲೆಲ್ಲ ಫಿಶ್ ಇರ್ತಿತ್ತು. ಚೆನ್ನಾಗಿ ನೋಡ್ಕೊಂಡು ನಿಂತ್ಕೊಂಡಿದ್ವಿ. ಆಮೇಲೆ ಬಂದರು ಅವರು. ಬಂದಾದಮೇಲೆ ಹೋಗಿ ಬೋಟ್ ಮೇಲೆ ಕುತ್ಕೊಂಡು ಚೆನ್ನಾಗಿತ್ತು boating ಎಲ್ಲ ನೋಡಿಕೊಂಡು. ಮೀನ್ಸ್ ಪಕ್ಷಿಗಳನ್ನೆಲ್ಲ ಮಧ್ಯದಲ್ಲಿ ಕಲ್ಲು ಇರುತ್ತಲ್ಲ, ಕಲ್ಲುಗಳಲ್ಲೆಲ್ಲ ಬರ್ಡ್ ಕೂತಿರುತ್ತವೆ, ಅದನ್ನೆಲ್ಲ ನೋಡಿಕೊಂಡು ಕ್ರೊಕೊಡೈಲ್ ಅಂತೂ ಹತ್ತು ಹತ್ರಕ್ಕೇ ಬರ್ತಾ ಇರ್ತವೆ. ಸಖತ್ತಾಗಿರುತ್ತೆ ಫೀಲು, ಚೆನ್ನಾಗಿರುತ್ತೆ. ನಾನಂತೂ ವರ್ಷಕ್ಕೆ ಮೂರು ಸಲ ನಾಲ್ಕು ಸಲ ಅಂತೂ ಮಿಸ್ ಮಾಡೋದಿಲ್ಲ, ಹೋಗಿ ಬರ್ತೀನಿ. ನೀವು ನೋಡಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಏನು ಗೊತ್ತಾ, ಯಾವ ನಾವು ಮೈಸೂರು ಹತ್ತತ್ರ ನಮಗೆ ಒಂದಷ್ಟು ಪ್ಲೇಸ್ಗಳಿದೆ. ರಂಗನತಿಟ್ಟು ಆಗಿರ್ಬೋದು, ಶ್ರೀರಂಗಪಟ್ಟಣ ಆಗಿರ್ಬೋದು, ಈ ಥರ ಒಂದಷ್ಟು ಪ್ಲೇಸ್ಗಳು ನಿಜವಾಗ್ಲೂ ಸಖತ್ತಾಗಿರುತ್ತೆ. ಹೋದರೆ ಒಂಥರ ಏನೋ ಒಂಥರ ಹ್ಯಾಪಿ ಫೀಲು, ನೆಮ್ಮದಿ ಅಂತ ಸಿಗುತ್ತೆ. ಎಷ್ಟೇ ಜಂಜಾಟ ಟೆನ್ಷನ್ಸ್ ಇದ್ರೂ ಇಂಥ ಪ್ಲೇಸ್ಗಳಿಗೆ ಹೋಗಿ ಒಂದು ಒನ್ ಡೇ ಸ್ಪೆಂಡ್ ಮಾಡಿದ್ರೆ ನಿಜವಾಗ್ಲೂ ಮೈಂಡು ತುಂಬ ಫ್ರೆಶ್ ಆಗುತ್ತೆ. ಏನೋ ಒಂಥರ ಬೇಜಾರಂತ ಅನಿಸಲ್ಲ.
ಇರಬೇಕಲ್ವಾ, ಎಲ್ಲ ಥರನೂ ಲೈಫಲ್ಲಿ ಇರಬೇಕು. ಸೊ ಇದೂ ಅಷ್ಟೇ, ಹೊರಗಡೆ ಹೋಗೋದು ಕೂಡ ಒಂಥರ ಎಂಜಾಯ್ಮೆಂಟ್ ಅಂತ ಹೇಳ್ಬೋದು. ನನಗಂತೂ ಮೈಂಡು ಫುಲ್ ರಿಫ್ರೆಶ್ಮೆಂಟ್ ಸಿಗುತ್ತೆ. ಸೊ ಹಾಗಾಗಿ ನಾನು ಈ ಪ್ಲೇಸ್ಗೆ ಯಾವಾಗಲೂ ಹೋಗ್ತಾ ಇರ್ತೀನಿ. ತುಂಬ ಕಾಮಾಗಿರೋ ಪ್ಲೇಸು, ಸಿಕ್ಕಾಪಟ್ಟೆ ಒಂಥರ ಏನೋ ನೆಮ್ಮದಿ ಅಂತ ಸಿಗುತ್ತಲ್ಲ, ಆ ಥರ ಇರುತ್ತೆ. ಇಲ್ಲಿ ಸುಮಾರು ಪ್ಲೇಸಸ್ ಇದೆ ನಮ್ಮ ಮೈಸೂರು ಹತ್ರ, ಬಟ್ ನನಗೆ ಮೈಸೂರಲ್ಲಿ ನಿಯರ್ ಇರೋದು ಒಂದು ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಸೊ ಹಾಗಾಗಿ ಈ ರಂಗನತಿಟ್ಟು ಅಂತ ನಾನು ಜಾಸ್ತಿ ಸೆಲೆಕ್ಟ್ ಮಾಡ್ಕೋತೀನಿ. ಚೆನ್ನಾಗಿದೆ. boating ಹೋಗಿ, ಅದರಲ್ಲೂ ಎಸ್ಪೆಷಲಿ boating ಹೋದ್ರಂತೂ ಮಸ್ತ್ ಅಂದ್ಕೊಳ್ಳಿ, ಮಸ್ತ್ ಫೀಲ್ ಇರುತ್ತೆ. ಏನೋ ಒಂಥರ ಹ್ಯಾಪಿ ಫೀಲ್ ಅಂದ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನಂತೂ ಬೋಟಿಂಗಲ್ಲಿ ಹೋಗ್ಬೇಕಾರೆಲ್ಲ ನೀರೆಲ್ಲ ಒಂಥರ ಏನೋ ಸೌಂಡು ಯಪ್ಪ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ನೀವು ಹೋಗಿ, ಚೆನ್ನಾಗಿದೆ, ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ವಾಚ್ ಮಾಡಿ, ಓಕೆನಾ? Thank you.